ಸಂಘಟನೆಯಿಂದ ಮತ್ತು ಹೋರಾಟ ಸಂಘಟನೆಯಿಂದ ಬಂದಂಥ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಇದುವರೆಗೂ ಯಾವುದೇ ಸರ್ಕಾರಿ ಪ್ರೌಢಶಾಲೆಯೂ ಇರುವುದಿಲ್ಲ. ಮುಂಡರಗಿ ಭೀಮರಾಯರ ಕಾಲದಿಂದ ಬಂದಂಥ ಮುಂಡರಗಿಯ ನಾಡು ಅದು ಇವತ್ತಿನ ದಿವಸ ಒಂದು ಶಹರವಾಗಿ ಮತ್ತು ಪಟ್ಟಣವಾಗಿ ಲಕ್ಷಾಂತರ ಜನ, ಆ, ಸ- ಸಾಕಷ್ಟು ಜನ ಅಲ್ಲಿ ವಾಸಿಸುವಂಥ ವ್ಯವಸ್ಥೆ ಇದೆ. ನಂತರ ಅಲ್ಲಿರುವಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಮತ್ತು ಅಲ್ಲಿದ್ದಂಥ ಬಡು ಬಡವರಿಗೆ ಮತ್ತು ಅಲ್ಲಿದ್ದಂಥ ಅಗದಿ ಆ, ಬಡತನ ರೇಖೆಗಿಂತ ಕೆಳಗಿಳುವವರಿಗೆ ಭಾಳ ಕಷ್ಟಕರವಾದಂಥ ದಿನವಾಗಿತ್ತು. ಇವತ್ತಿಗೂ ಒಂದು ಸರ್ಕಾರಿ ಪ್ರೌಢಶಾಲೆ ಶಾಲೆ ಕೂಡ ಅಲ್ಲಿಲ್ಲ. ಎಷ್ಟೋ ಬೇರೆ ಅಲ್ಲಿ ಸಚಿವರಾಗ್ಯಾರ ಮತ್ತು ಶಾಸಕರಾಗ್ಯಾರ. ಎಷ್ಟೋ ಬೇರೆ ಅಲ್ಲಿ ಇಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಸಾಕಷ್ಟು ಬೇರೆ ನಾವು ಮನವಿ ಕೊಟ್ಟಿವಿ. ಜಿಲ್ಲಾ ರೈತ ಸಂಘದಿಂದ ಮತ್ತು ಹೋರಾಟ ಸಮಿತಿಗಳಿಂದ ಎಷ್ಟೋ ಬೇರೆ ನಾವು ಮನವಿ ಕೊಟ್ಟರು ಕೂಡ ಇದುವರೆಗೂ ಅಲ್ಲಿ ಪ್ರೌಢಶಾಲೆ ಆಗಲಿಕ್ಕೆ ತಯಾರಿಲ್ಲ. ಯಾಕೋ ಏನೋ ಒಂದು ರಾಜಕೀಯ ಕುತಂತ್ರ ಇತ್ತು, ಏನು ಅಲ್ಲಿರುವಂಥ ವ್ಯವಸ್ಥಿತವಾಗಿರುವಂಥ ರಾಜಕಾರಣಿಗಳದಾಯ್ತು, ಯಾವುದೇ ಒಂದು ಕುತಂತ್ರದಿಂದ ಅಲ್ಲಿ ಸರ್ಕಾರಿ ಪ್ರೌಢಶಾಲೆಯನ್ನು ಮಾಡಲಿಕ್ಕೆ ಆಗುತ್ತಿಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅಲ್ಲಿ ಸರ್ಕಾರಿ ಪ್ರೌಢಶಾಲೆಯನ್ನು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಅದಲ್ದನ ಮುಂದೆ ಇದೇ ಥರ ಹೋದ್ರೆ ನಾವು ಉಗ್ರವಾದ ಹೋರಾಟದೊಂದಿಗೆ ಬೆಂಗಳೂರು ಚಲೋ ಅಂತ ಹಮ್ಮಿಕೋಬೇಕಾಗತ್ತಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.